ಅಲ್ಲ, ಈ ಶಾರಿ ಇಷ್ಟೊತ್ತಾದ್ರೂ ಬಂದಿಲ್ಲ, ಹೋಗದರ ಎಲ್ಲಿ ಹೋಗಿದ್ದಾಳ? ಲೇ ರೇಣಿ ಬಂಡಿ, ಆ ರೊಟ್ಟಿ ತಿನ್ನಿಸ್ತೇನಂದೆಲ್ಲ ನಿಮ್ಮ ಮನ್ಯಾಗ, ಎಲ್ ತಿನ್ಸಿದಿ? ಯವ್ವ, ಈ ಪಾರಿನ ಇದಿ ತಗೊಂಡು ನಿಬ್ಬಣಕ್ ಹೋದಂಗ ರೊಟ್ಟಿ ಕಟ್ಕೊಂಡ್ ಬಂದಾನಿ, ಎಷ್ಟು ಬಡ್ಕೊಂತ ನೋಡ. ರೇಣಿ ಪಾರಕ್ಕ, ಬಾಯ್ ಮಾಡ್ಬೇಡ, ಒಳಗ್ ಯಾರ ಅದಾರ ಏನ? ಕಡಿಕ ಕಿಶಾರಿ ಒಳಗ್ ಮುಚ್ಕೊಂಡ್ ಕುಂತಿದ್ರ ನಮಗೇನ್ ಗುರ್ತು? ಒಟ್ಟು ಬಾಯ್ ಮಾಡ್ದಂಗ ಸುಮ್ಮನ ಕುಂದ್ರು. ನಿನಗ ರೊಟ್ಟಿ ಪಲ್ಯ ಕಟ್ಕೊಂಡ್ ಬಂದಾನೆ ಯವ್ವ, ತಗೋ ಇದನ್ನ, ತಗೋ ಇದನ್ನ ರೊಟ್ಟಿ ಗಂಟು ಪರಕ್ಕ. ಆ ಗಿಡದ ಬುಡದಾಗ ಸುಮ್ಮನ ಕುಂತು ಊಟ ಮಾಡು, ಒಟ್ಟ ಬಾಯ್ ಮಾಡ್ಬೇಡ. ಒಂದಿಟ್ಟು ನಮಗ ಕೆಲಸ ಐತಿ, ಅದನ್ನ ಮುಗಿಸ್ತೇವಿ. ಅಯ್ಯ ರೇಣಿ, ನೀ ಒಟ್ಟ ತಲೆ ಕೆಡಿಸ್ಕೋಬೇಡ, ನಿಂದೇನೈತಿ ಕೆಲಸ ಆರಾಮ್ ಮಾಡ. ನೋಡ್ಬೇಕಾರ ಕೈಗೆ ಬಾಯಿಗೆ ಜಗಳ ಹಚ್ಚಿ ಸುಮಾನ ಗಿಡದ ಬುಡಕ ಕುಂತ ಬಿಡ್ತಾನೆ. ಅರೇ, ಈ ಪಾರುಂದು ಅಕ್ಕ ಅವ್ರದ ಮನಿ ಒಳಗ ಯಾವಾಗ ಹೊಟ್ಟಿ ತುಂಬಾ ಊಟ ಮಾಡಿರ್ತಾರೋ? ಅಯ್ಯ ಪಾತಿ, ಅಡಿಗೆ ಮಾಡಿದ್ರಲ್ಲ ಆಕಿ ಹೊಟ್ಟಿ ತುಂಬಾ ಊಟ ಮಾಡುದು ಮನ್ಯಾಗ. ಆಕಿ ಬರೇ ಮಂದಿ ಮನಿ ಅಡ್ಡ ಅಡ್ಡಾಡಿ ಹೊಟ್ಟಿ ತುಂಬಿಸ್ಕೊಳಕಿ. ಮೀನಾಕ್ಷಿ, ನೆನಪ್ ಮಾಡ್ಕೊ, ನಿನಗ ಎಲ್ಲಿ ನಿಂತಾಗ ಸಪ್ಪಳ ಬರಾಕತ್ತಿತ್ತಂತ ಹೇಳಿ. ರೇಣುಕ, ದೇ ನಾನು ಇಲ್ಲಿ ನಿಂತಿದ್ದೆ, ನನ್ನ ಎದುರಿಗೆ ಪಾರಕ್ ನಿಂತಿದ್ಲ. ಏನ ನಾನು ಹಂಗಾರ ಇತ್ತತ್ತ ಗಾಡಿಗೆ ಹತ್ತಿ ನಿಂತೇವ, ಒಳಗ ಯಾರ ದಕ್ಕ ದಕ್ಕ ಗುದ್ದದಂಗಾತ ನೆಲಕ್ಕ. ಹಂಗಾರ ಗ್ಯಾರಂಟಿ ಯಾರ ಒಳಗದಾರ. ರೇಣಿ, ನೀ ಮಾಡಿ ಅಂದ್ಲೆ ರೊಟ್ಟಿ ನಿಮ್ ನೆಗೆಣ್ಣಿ ಮಾಡ್ಯಾಳ. ಯವ್ವ ಪಾರಕ್ಕ, ನಮ್ ನೆಗೆಣ್ಣಿ ಮಾಡ್ಯಾಳ ರೊಟ್ಟಿನ. ಯಾಕ ಆಕಿ ಕೈಯಾಗಿನ್ ತಿನ್ನಂಗಿಲ್ಲ ನೀನು? ಮಗ ಯವ್ವ, ನಾನು ನಿನ್ನ ಕೈಯಾಗಿನ್ ರೊಟ್ಟಿ ತಿನ್ನಂಗಿಲ್ಲ, ನಿಮ್ ನೆಗೆಣ್ಣಿ ಅಂತ ಹೇಳಿ ಚಂದಾಗೆ ಬೇಸಾಡ್ ರೊಟ್ಟಿನ ನಿನ್ನ ಕೈಯಾಗೇನ ಯವ್ವ ಹಸೆ ಬಿಸೆ ರೊಟ್ಟಿ. ಪಾರಿ ಊರ್ ಗೂರಿ ನಾ ಬರೋ ಸಿಟ್ಟಿಗೆ. ರೇಣಿ, ಒಂದೀಟ ತಡ್ಕೊರ ಯವ್ವ, ಆಕಿ ಚಾಳಿನ ಹಂಗೈತ್ಲೆ, ಬ್ಯಾರಿ ಕಾಲನು ಹಿಂಗ ಬಂದಾಳ. ನಾವ್ ಬಂದಿದ್ ಕೆಲ್ಸ ಮಾಡುನ್ಲೆ ಮೊದ್ಲ, ಆಕಿ ಕಡೆ ಲಕ್ಷ್ಯ ಕೊಡ್ಬೇಡ ನೀನ. ಹೆಂಗಾರ ಯಾಕ ಹಾಳಾಗಿ ತಿಂದ ಸುಮ್ಮನೆ ಕುಂದ್ರವಲ್ಲಕ. ಲಕ್ಷ್ಮಕ್ಕ, ನೀ ಹೇಳಾಕತ್ತಿ ಅಂದ್ ನಿನ್ನ ಮಾತ್ ಕೇಳಾಕುಂತಾನೆ ಇಲ್ಲಾರಿಕಿನ ಮುಸುಗ್ ಮುಳಿನ ಮುಸುಗ್ನಾಗ ಉರ್ಲ್ ಹಾಕ್ತಿದ್ನಿ ಮತ್ತ. ಅರೇ ರೇಣುಂದು ಅಕ್ಕ, ಜಾನೇದು ಒಳಗಡೆ ಯಾರದಾರು ಮತ್ತ ಅದಕ್ಕ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ. ಹೌದ್ವಾ, ಹೆಂಗು ಅದು ಶಾರಿ ಎಲ್ಲೇ ಹೊರಗೆ ಹೋಗೈತಿ, ಆಕಿ ಬರದ್ರಾಗ ನಮ್ ಕೆಲಸ ಮುಗಿಸ್ಬೇಕ. ಅಲ್ಲ, ಬಾಗ್ಲಕ್ಕ ಕಿಟಕಿಗೆ ಒಂದೀಟ್ ಕಿಂಡಿನೂ ಬಿಟ್ಟಿಲ್ಲ, ಒಳಗೇನು ಕಾಣವಲ್ದ. ನನಗ ಅನಸ್ತೈತ್ರಿ ರೇಣುಕರ, ಒಳಗೇನ್ರ ಪ್ಲೌಡ್ ನಿಂತದು ಬಡದು ಪ್ಯಾಕ್ ಮಾಡ್ಯಾರ, ಏನು ಕಾಣದಂಗ. ಹೌದು, ಒಳಗ್ ಯಾರದಾರಂತ ಹೆಂಗ್ ಕಂಡಿಡಿಯೋದು? ಅರೇ ರೇಣುಂದು ಅಕ್ಕ, ಮ್ಯಾಳ್ಗಿಗೆ ಮ್ಯಾಗ ಹತ್ತಿದ್ರ ಮತ್ತ ಕಾಣಸ್ತೈತ್ ನೋಡ್ರಿ ಬೆಳಕಿಂಡಿ ಒಳಗ. ಹೌದ್ ನೋಡ್ಲೆ ಪಾತವ, ನನ್ ತಲೆಯಾಗ ಬಂದಿದ್ದಿಲ್ಲ. ಹೌದು, ಮ್ಯಾಳ್ಗಿ ಮೇಲೆ ಹೆಂಗ್ ಹತ್ತುದು? ಇಲ್ಲೇ ಬರ್ರಿ, ಮತ್ತ ಕಾಂಪೌಂಡ್ ಐತಿ, ಅದರ ಮ್ಯಾಗ ಹತ್ತಿದ್ರ ಗಿಡದ ಟೊಂಗಿ ಕೈಗ ಸಿಗ್ತಾವ್ ನೋಡ್ರಿ. ಮತ್ತ ಅಲ್ಲಿಂದ ಹತ್ತೂನಿ ಇಬ್ಬರು. ನಡಿ ಹಂಗಾರ ಹೋಗುನ. ಲಕ್ಷ್ಮಕ್ಕ, ನೀನು ಮೀನಾಕ್ಷಿ ಇಲ್ಲೇ ನಿಂದಿರ್ರಿ. ಬಗನ ಶಾರಿ ಇಲ್ಲ ನ್ಯಾಮದವ್ ಬಂದಂದ್ರ ಎಲ್ಲರ ಮುಚ್ಕೊಂಡು ಬಿಡ್ರಿ ನೀವು ಪಾರವನ್ ತಗೊಂಡ. ಆತ್ ತಗೋರಿ, ನೀ ಹತ್ರಿ ಮೇಲೆ ಇಬ್ರು. ಹ್ಮ್, ಆತ್ ತಗೋ. ನೋಡ್ರಿ ರೇಣುಂದು ಅಕ್ಕ, ಒಂದ ಕಾಂಪೌಂಡ್ ಮ್ಯಾಗ ಇಡ್ಬೇಕ್ರಿ ಮತ್ತ ಕಾಲ ಒಂದ ಅದ ಟೊಂಗಿಗ ಮ್ಯಾಲೆ ಇಟ್ಟ ಆಮೇಲೆ ಹಿಂಗ ಸ್ವಲ್ಪ ಟೊಂಗಿ ಜಕ್ಕೊಂಡ್ ಹಿಡ್ಕೊಂಡ್ ಹತ್ಬೇಕ್ ನೋಡ್ರಿ. ಪಾತಿ, ನೀವೊಮ್ಮೆ ಹತ್ತಲೆ, ನಿನ್ನ ನೋಡಿ ಹಂಗ ಹತ್ತತನ್ ನಾನು. ನೋಡ್ರಿ ರೇಣುಂದು ಅಕ್ಕ, ಒಂದ ಪಾವ್ಗ ಇಲ್ಲಿ ಇಡ್ಬೇಕು ನೋಡ್ರಿ, ಮತ್ತ ಸೆಕೆಂಡ್ಗ ಇಲ್ಲಿ ಇಡ್ಬೇಕು, ಮತ್ತ ಥರಡಕ ಇಲ್ಲಿ ಇಡ್ಬೇಕು, ಫೋರ್ತಕ ಮ್ಯಾಲ ಇಡ್ಬೇಕು. ಆತ್ ತಗೋ, ನಾನು ಹಂಗ ಹತ್ತತಾನಿ. ಹಾ ಒಂದು, ಹಾ ಎರಡು. ರೇಣಿ, ಲೇ ರೇಣಿ, ಯವ್ವ ಲಕ್ಷ್ಮಕ್ಕ, ಏನ್ ಅರಿ ಆತ್ ಕೇಳುವಾಕಿಗೆ. ಹಾ ಬೆಂಡ್ಲಿ, ಅದೇನ್ಲೆ ರೊಟ್ಟಿ ಪಲ್ಯ ಎರಡು ಕಟ್ಕೊಂಡ್ ಬಂದಿ, ಒಂದು ಚಟ್ನಿ ಇಲ್ಲ, ಒಂದು ಉಪ್ಪಿನಕಾಯಿ ಇಲ್ಲ. ಅರೇ ಈ ಪಾರುಂದು ಅಕ್ಕ ಏನದಾರು ಕದ್ದ ಬೆಲ್ಲಾಗ ಕೊಟ್ರ ಹೋಳ್ಗಿಗ ಇಲ್ಲ ಅಂದ್ರಂತ. ಹೋಗಲೇ ಪಾತಿ, ಕದ್ ಹೋಳ್ಗಿ ಕೊಟ್ರ ಬೆಲ್ಲ ಇಲ್ಲ ಅಂದ್ರಂತ, ಉಲ್ಟಾ ಪಲ್ಟಾ ಹೇಳ್ತಿಯಲ್ಲ. ಹಾ ಹಾ ರೇಣುಂದು ಅಕ್ಕ ಓಚ್ ಬೋಲೀಸು. ರೇಣಿ, ಲೇ ರೇಣಿ, ಅವ್ವ ಈ ಪಾರಿನ ಯಾಕರ ಕರ್ಕೊಂಡ್ ಬಂದೇವೆ ಯವ್ವ, ಏನ್ ತಲಿ ಹಿಡ್ಚಾಳಿಕಿ, ಏನ್ ಅರಿಯಾತ ಯವ್ವ ನಿನಗ ಮತ್ತ? ಅಲ್ಲ ಲೇ ರೇಣಿ, ಮಡಕಿ ಕಾಳು ಪಲ್ಯ ಕಟ್ಕೊಂಡ್ ಬಂದಿದಿ, ಅದ್ರಾಗ ಚಂದಿಗೆ ಹಳ್ಳ ಅರ್ಸಕ್ ಬಂದಿಲ್ಲನ? ಯಾರ ಹಸ್ ಮಾಡ್ಯಾರ ಯವ್ವ ಅವನ? ಈ ನಮನಿ ಹಳ್ಳದಾವ. ಆ ನಮ್ಮ ಮನ್ಯಾಗ ಪಾರಕ್ಕ ನಿನ್ನಂಗ ಪುಕ್ಷೇಟಿ ದಿನ ಬೀಗ್ರ ಬಾಳ, ಅದಕ್ಕ ಪಲ್ಯ ಜಗ್ಗೊಟ್ಟು ಈಡಾಗ್ಲಿ ಅಂತ ಹೇಳಿ ನಾವ ಹಳ್ಳು ಸಲಪ ಅರ್ಸೇವಿ. ಬೆಂಡ್ಲಿಕ್ಕೆ ಊರ್ ಬೆಂಡ್ಲಿ ಹಳ್ಳ ಹಾಕಿ ಈಡಗೆ ಪಲ್ಯ ಮಾಡಿಕೊಡಕ್ಕೆ ಮಂದಿಗೆ. ಅಲ್ಲ, ನಾನು ಹಿತ್ತಲವಾಗಲ್ಲೇ ಹೋಗಿ ನಮ್ಮ ಅತ್ತಿ ಕಳುಲೆ ರೊಟ್ಟಿ ಕಟ್ಕೊಂಬಂದ್ ಕೊಟ್ಟನಿ, ಪುಣ್ಯ ಎಲ್ಲ ಐಕಿಗೆ ಹಳ್ಳದವು ಕುಳ್ಳದವು ಅಂತ ಹೇಳಿ ತಲೆ ಹಿಡ್ಸಾಳ. ಹಾ ಇಲ್ಲೇ ಕೈಗೆ ಹಿಡ್ಕೊಂಡ ಮ್ಯಾಲ್ ಬರ್ರಿ ರೇಣುಂದು ಅಕ್ಕ. ಅಲ್ಲ ಪಾತವ್ವ, ಈ ಮನಿಗೆ ಬೆಳಕಿಂಡಿನ ಇಲ್ಲ, ಬಾರಿ ಬೆಳಕಿದ ಬಿಡಕಿ ಶಾರಿ. ಹ್ಞೂನ್ರಿ ರೇಣುಂದು ಅಕ್ಕ, ಕತ್ಲ ಆಗ್ತೈತ್ರಿ, ಮತ್ತೆ ಮನಿ ಒಳಗ ಹೆಂಗಿರ್ತಾರು ಯಾರಿಗೊತ್ತ? ಬೆಂಡ್ಲಿ ಎಲ್ಲೆಲ್ಲಿ ಇರ್ತಾಳ, ಎಲ್ಲೆಲ್ಲಿ ಹೊಕ್ಕಾಳ. ಏನಾತ್ಲೇ ರೇಣಿ, ಏನಾರ ಒಟ್ಟು ಸುಳಿವು ಸಿಕ್ತಾ? ಎಲ್ಲಿ ಬಿಡ ಲಕ್ಷ್ಮಕ್ಕ, ಬೆಳಕಿಂಡಿನ ಹಾಕ್ಸಿಲ್ಲಿದ ಮೂಳಿ. ರೇಣುಕ ಒಂದ್ ಹಂಚಿ ತೆಗಿ, ಒಳಗಿಂದ ಎಲ್ಲ ಕಾಣಿಸ್ತತಿ. ಏ ಹೌದಲ್ಲ ಮೀನಾಕ್ಷಿ, ನನ್ ತಲೆಯಾಗ ಹೊಳೆದಿದ್ದಿಲ್ಲ, ಹಂಗ ಮಾಡ್ತೇನೆ ತಡಿ, ಒಂದ್ ಹಂಚಿ ತೆಗೆದು ಒಳಗ ಏನಾರ ಕಾಣಿಸ್ತತೆ ಏನ ನೋಡ್ತೇನಿ. ಹಾ ಅಷ್ಟ್ ಮಾಡ್ರಿ. ಒಳಗ ಏನು ಕಾಣವಲ್ದು, ಇನ್ನೊಂದ್ ಹಂಚಿ ತೆಗಿತೇನೆ ತಡಿ. ಅರೇ ತೆಗೀರಿ ರೇಣುಂದಕ್ಕ, ನೋಡಿ ಮತ್ತೆ ಮುಚ್ಚಾಕ್ ಬರ್ತೈತ್ರಿ. ಗನಾ ಜಿಬ್ಬದವ ರೇಣಿ. ಅಲ್ಲ ಊಟ ಅನ್ನ ಸಾರು ತರಬಾರ್ದಿತ್ತ, ಒಂದ್ ಡಬ್ಬ್ಯಾಗ ಹಾಕೊಂಡು ಊಟನ ಆಗಿಬಿಡೋದು. ಆ ಮತ್ತಿನ್ನ ಸುಳ್ಳ ಅನ್ನ ಸಾರು ಮಾಡ್ಕೋಬೇಕು ಮನಿಗ್ ಹೋಗಿ. ಅಯ್ಯ ಪಿಸರಿಕಿ, ಯಾವಾಗ ಅಡಿಗೆ ಮಾಡಿ ಮನ್ಯಾಗ ಬಕ್ಬರ್ ಬಿದ್ದಿದ್ಲ ಏನ ಅನ್ನ ಸಾರು ಮಾಡ್ಕೊಂತ ಅಂತ ಮತ್ತೆ ಯಾರ್ಯಾರ್ದಾರ ಮನಿ ಹುಡುಕ್ತಾಳ. ಲಕ್ಷ್ಮಕ್ಕ, ಯಾಕ ಮೀನಾಕ್ಷಿ ನಿನಗ ಹೊಟ್ಟೆ ಹಸಿದ್ವನ? ಎಲ್ಲಿ ಹೊಟ್ಟೆ ಹಸಿತಾವ್ರಿ ನೋಡ್ರಿ, ಅಲ್ಲಿ ಯಾರ್ ಬರಾಕತ್ತಾರ? ಯಾರ್ ಬರಾಕುಂತಾರ? ಶಾರೋ ಬಂದ್ಲು. ರೇಣಿ, ಲೇ ರೇಣಿ, ಪಾತವ, ಏ ಪಾತವ. ಲಕ್ಷ್ಮಕ್ಕ ಯಾಕ? ಅರೇ ಬೋಲೋ ಮೀನಾಕ್ಷಿಂದು ಅಕ್ಕ, ಏನಾಗೇತ್ರಿ? ಶಾರದಮ್ಮ ಬರಾಕುಂತಾಳ. ಏ ರೇಣಿ, ಮುದಿ ಶಾರಿ ಬಂದ್ಲ ಯವ್ವ, ನಾವಂತ್ರು ಮುಚ್ಕೊಂತೀವಿ, ನೀವು ಅಲ್ಲೇ ಮುಚ್ಕೋರಿ. ಹ್ಮ್ ಹ್ಮ್ ಆತ್ ತಗೋ ಲಕ್ಷ್ಮಕ್ಕ, ಆ ಪಾರಿನ ಒಟ್ಟು ಕಂಟ್ರೋಲ್ನಾಗ ಇಡು. ಹ್ಞೂ ಆತ್ ತಗೋ. ಪಾರಿ, ಲೇ ಪಾರಿ, ದೌಡ್ ಎದ್ದು ಬಾ ಇಲ್ಲೇ, ಆ ಮನಿ ಹಿಂದೆ ಮುಚ್ಕೊಳ್ಳೋನು. ಯವ್ವ ಪಾರಕ್ಕ, ನನಗ ಉಣ್ಣ ಮುಂದ ಡಿಸ್ಟರ್ಬ್ ಮಾಡ್ಬೇಡವ, ಹೇಳ್ತೇನೆ ನೋಡ್ ನಾನು. ಏನ ನನಗ ಮೊದ್ಲ ಎಸಿಮಿಟಿ ಆಕತಿ, ಖಾಲಿ ಹೊಟ್ಟಿ ಬಿಡ್ತಾನ ನೋಡು, ಅದಕ್ಕ ಇಲ್ಲಂದ್ರ ಗುಳಿಗಿನ ಮ್ಯಾಗ ಮ್ಯಾಗ ನುಂಗ್ಬೇಕ. ಲೇ ಬೆಂಡ್ಲಿ, ಆಕಿ ಶಾರಿ ಬಂದ್ಲ, ಬಾರ್ಲೆ ಅತ್ತಾಗ ಮುಚ್ಕೊಳ್ಳೋನು. ಹೋಗ ಲಕ್ಷ್ಮಕ್ಕ, ಯಾವ್ಯಾಕಿ ಬಂದ್ರ ನನಗೇನ? ಹಾ ನನ್ ರೊಟ್ಟಿ ನಾ ತಿನ್ನಾಕತೇನಿ, ಶಾರಿ ರೊಟ್ಟಿ ಇಸ್ಕೊಂಡೆ ನಾನು. ಯವ್ವ ಸನೇಕ ಬಂದ್ಲ ಯವ್ವ, ಬಾರ್ಲೆ ಪಾರಿ ಎದ್ದ. ಥೋ ಏನ್ ಲಕ್ಷ್ಮ ಹೋದಾಳ ಯವ್ವ ಆಕಿ, ನೆಮ್ಮದಿಯಿಂದ ಉಣ್ಣಾಕು ಕೊಡಂಗಿಲ್ಲ. ಹಾಳ್ಗುಂಡಿ ಬೀಳ್ಲೆ ಪಾರಿ ನೀನು. ಯವ್ವ ಹೊಸರು ಹಾಳಾಗಿ ಹೋದ್ರ ನೋಡು, ಚಿಂತೆ ಬಿಟ್ಟು ಆರಾಮ್ ನೆಮ್ಮದಿಲೆ ಊಟ ಮಾಡ್ತಾನಿ. ಹೌದು, ಉಷ್ಟ್ರು ಕುರುಬುರು ಈರಪ್ಪಜ್ಜನ್ನ ಯಾಕೆ ಹುಡ್ಕಾಕ್ ಕುಂತಾರ ಅಂತಾನಿ. ಪತವ ಶಾರಿ ಬಂದ್ಲ, ಒಟ್ಟ ಒಂದ್ ಈಟು ಎದ್ ನಿಂದ್ರ ಬಿಡ. ಇಲ್ಲ ರೀ ರೇಣುಂದು ಅಕ್ಕ, ಅಕ್ಕಿಗ ಒಳಗ ಹೋಗಿಂದ ಜಿಗದ ಓಡಿ ಹೋಗ್ಬಿಡು ನೋಡ್ರಿ ಮತ್ತ. ಹ್ಞೂ ಹ್ಞೂ ಹಂಗ ಮಾಡೋಣ. ನನಗ ಯಾಕ ಸಂಶಯ ಬರ್ತೈತಿ? ಕುರುಬುರ್ ಈರಪ್ಪಜ್ಜನ ಕೂಡಿ ಹಾಕಿದ್ದು ಬಗಾನ ಅವ್ರಿಗೇನ್ರ ಗುರ್ತಾಗೈತೋ ಏನೋ. ಅಲ್ಲ, ಕುರುಬುರ್ ಈರಪ್ಪಜ್ಜನ ಕರೆಯ ಕಳ್ಸಾಕ ನಾ ಅದೇನಿ, ಇಲ್ಲಂದ್ರ ಬಾಳ ಮಂದಿ ಅದಾರ. ಅವ್ರನ್ನೆಲ್ಲ ಬಿಟ್ಟು ಈ ಹೆಣ್ಮಕ್ಳನ್ನ ಅವ್ರ ಮನೆಗೆ ಯಾಕೆ ಕಳ್ಸಿದ್ರು ಗೌಡ್ರ? ನಾ ಏನ್ರ ಇವತ್ತು ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗಿಲ್ಲಲ್ಲ, ಅದಕ್ಕೇನಾರ ಹಂಗ ಏಕು ಭಾವದ್ಲೆ ಒದ್ರಿ ಬಾ ಅಂತ ಹೇಳಿದ್ರು ಏನೋ. ಯವ್ವ, ಈ ಪಾರಕ್ಕ ನಮ್ಮನ್ನ ಕುತ್ತ ತಂದ್ಲ ಯವ್ವ. ಪಾರಿ ಅಡ್ಬಿಟ್ಟು ಎದ್ದ ಬಾ ಅಂದ್ರ ಬರ್ಲಿಲ್ಲ ನೋಡ ಯವ್ವ. ಶಾರಿ ಬಂದ ನಿಂತಾಳ, ಏನೇನ್ ಉತ್ತರ ಕೊಡ್ತಾಳ ಏನ, ನಾವ್ ಇಲ್ಲೇ ಅದೇವಂತ ಎಲ್ಲಿ ಹೇಳ್ತಾಳ ಏನ ಆಕಿ ಮುಂದ. ಯಾರಿಕಿ? ಈಕಿನ ಎಲ್ಲೇ ನೋಡಿ ನಾನು. ನಂದರ ಊರ್ ಹೊರಗ್ ಮನಿ ಐತಿ, ಇಲ್ಲಿ ಯಾರು ಅಷ್ಟು ಸರಳ ಬರುದಿಲ್ಲ. ಈಗ ಹೆಂಗ್ ಬಂದ್ಲ? ಅದು ಎಂದಿಲ್ದ ಇವತ್ ಹೆಂಗ್ ಬಂದ್ಲ? ಎಷ್ಟೊತ್ತಾಗೈತೆ ಏನ ಬಂದ? ಈಕಿಗೇನ್ರ ಒಂದ್ ಈಟ್ ಅನುಮಾನ ಬಂತ ನನಗ್ ಉಳಗಾಲಿಲ್ಲ. ಓಯ್, ಯಾವಕಿ ನೀನ? ಆ ನಾ ಯಾವಕ್ಕೆ, ನೀ ಯಾವಕ್ಕೆ ಅಂದೆ? ಎಲ್ಲ ಹಾಡ್ಬಿಟ್ಟಿ ನನ್ನ ಮನಿ ಬಾಕಲಾಗ ಕುಂತ ನನಗ ಯಾರಂತ ಕೇಳ್ತೀಯ? ನಿನ್ನ ಮನಿ ಬಾಕಲಾಗ ಕುಂತ ನಾನ, ನಿನ್ನ ಮನಿ ಏನ್ರ ಒಳಗ್ ಕುಂತ ನಾನ? ಯಾರ್ ನೀನು ಅಂತ ಕೇಳಾಕ? ಎಲ್ಲ ಸೊಕ್ಕಿನ ಮೂಳಿ. ಹೌದು, ಇಲ್ಲಿ ಯಾವಾಗೂ ನಿನ್ ನೋಡೇ ಇಲ್ಲ. ಯಾರ ಮನಿ ಈಕಿ? ಏನಂದಿ? ನಾ ಯಾರಂತ ಗುರ್ತಿಲ್ಲ? ಇಡೀ ಊರಾಗ ತಲೆ ಮೇಲಿನ ಸೆರಗು ಎಂದು ತಳಗ್ ಬಿದ್ದಿಲ್ಲ ಅಂದ. ಆ ಇಡೀ ಊರ್ ಮಂದಿ ಪತಿವ್ರತ ಪಾರಕ್ಕ ಅಂತ ಬಿರುದ್ ಕೊಟ್ಟಾರ. ನಿನಗೆ ಇಡೀ ಊರ್ ಮಂದಿ ಬಿರುದ್ ಕೊಟ್ರ ನಾ ಏನ್ ಮಾಡ್ಲಿ ತಗೊಂಡು? ಆ ನೀ ಯಾಕೆ ಇಲ್ಲಿ ಕುಂತಿ ಅದನ್ನ ಹೇಳ. ಅರೇ ಈ ಪಾರಂದು ಅಕ್ಕ ಏನೋ ಗಡ್ಬಡ್ ಗೋಟಾಲ ಮಾಡ್ತಾರ್ರಿ ರೇಣುಂದು ಅಕ್ಕ. ಪತವ, ನೀ ತಲೆ ಕೆಡಿಸ್ಕೋಬೇಡ. ಆ ಜಿಬ್ಬಿ ಪಾರಿ ನಮ್ಮ ಬಗ್ಗೆ ಅಂತೂ ಏನು ಬಿಟ್ಟು ಕೊಡಂಗಿಲ್ಲ. ನೋಡ್ಬೇಕಾರ ಆಕಿ ಕೂಟ ಸುಳ್ಳ ವಾದಿಸಿ ವಾದಿಸಿ ಆ ಕೆರ ಸುಮ್ನ ಕಳ, ಈ ಕೆರ ಸುಮ್ನ ಕಳ, ಇಷ್ಟ ಆಗದೆ. ನಿನಗೇನು ಮಾಡಂತ ಹೇಳಕ್ ಬಂದಿಲ್ಲ ನಾನು. ನನ್ನ ಪಾಡಿಗೆ ನಾ ಕುಂತು ರೊಟ್ಟಿ ತಿನ್ನಾಕತ್ತೀನಿ. ನಿಂದ ಎಷ್ಟಿರ್ಬೇಕ ಮೈಯಾಗಿನ ಸೊಕ್ಕ ಎಲ್ಲ ಹಡ್ಬಿಟ್ಟು ನನ್ನ ಮನೆ ಮುಂದೆ ಕುಂತ ಆ ನನಗ ಎದಕ್ ಬೇಕು ಅಂತ ಕೇಳ್ತೀನ? ನೀನು ಹೆಚ್ಚಿಗೆ ಮಾತಾಡ್ಬೇಡ. ಏನ ನನ್ನ ಮಗ ನಾನು ಕೂಡಿ ಗಾಡಿ ಮ್ಯಾಗ ಹೊಲಕ್ ಹೊಂಟಿದ್ವಿ. ಏನ್ ಮಾಡ್ಬೇಕು? ಬಡತನ ಬಾಳೆ ಒಂದ, ಪೆಟ್ರೋಲ್ ಒಂದು, ಭಾಡ್ಯಾರು ಮುಗುಲ್ಗೇರ್ಸ್ಯಾರ ರೇಟ್. ನನ್ನ ಗಂಡ ಒಂದು ತನಗೆ ಎಣ್ಣೆ ಬರಬ್ಬರಿ ಹಾಕೊಂತಾನ ರಾತ್ರಿ. ಆ ಗಾಡ್ಯಾಗ ನೋಡಿದ್ರ ಇಟೀಟ ಹಾಕಿರ್ತಾನ. ಏನ್ ಮಾಡ್ಬೇಕು? ಮನಿಗ್ ಹೊಂಟಿದ್ವಿ, ಎಣ್ಣೆ ಖಾಲಿ ಆತ. ಅದಕ್ಕ ನನ್ನ ಮಗ ಎಣ್ಣೆ ಹಾಕಿಸ್ಕೊಂಬರಕ್ ಹೋಗ್ಯಾನ ಗಾಡಿಗೆ. ಹೊಟ್ಟೆ ಹಸಿತು, ಕುಂತು ಕುಂತು ರೊಟ್ಟಿ ತಿನ್ನಾಕತ್ತೇನಿ. ಅದಕ್ಕ ನಿನಗೆ ಯಾಕೆ ಇಟ್ಟು ತ್ರಾಸ ಆಗೈತಿ? ಓ, ಹೊಲಕ್ ಹೊಂಟಕಿ ನೀಕಿ. ಇರ್ಲಿ ಬಿಡು, ಈಕಿಲಿಂದ ನನಗೇನು ಡೇಂಜರ್ ಇಲ್ಲ. ಹೌದು, ಎಷ್ಟೊತ್ತಿಂದ ಇಲ್ಲಿ ಕುಂತಿ? ಏನ್ ಬಾಳ ತಾಗಿಲ್ಲ. ಕುಂತ್ನಿ ಕುಂತ್ನಿ ಗಾಳಿಗೆ ನಿದ್ದೆ ಬರಾಕತ್ತ. ಅದ್ರ ಬೇರೆ ಇಷ್ಟ ನೆಳ್ಳೈತೆ. ಇನ್ನ ಮಕ್ಕೊಂಡೆ ಯಾರ ರೊಟ್ಟಿ ಗಂಟು ಕದ್ಕೊಂಡು ಹೋಗಿದಾರು, ರೊಟ್ಟಿ ತಿಂದ ಮಕ್ಕೊಂಡ್ರಾತಂತ ಹೇಳಿ ರೊಟ್ಟಿ ತಿನ್ನಾಕತ್ತಿದ್ ನೋಡು. ಹೌದನ? ಹಾ ತಗೋ, ತಿಂದು ದೌಡ್ ಮಾಡಿ ಹೋಗು. ಏನ್ ತಿನ್ಬೇಕು ಬಿಡವ, ನಿನ್ನ ಮಕ ನೋಡಿಂದ ರೊಟ್ಟಿ ತಿನ್ನಕ್ ಮನ್ಸ ಬರವಲ್ದ. ಹೋಗ್ಲಿ ಬಿಡು, ನಡ್ಕೊಂತ ಹೊಕ್ಕ ನಿಮ್ ಮನಿಗೆ. ಇನ್ನೊಮ್ಮೆ ಈ ಮುದಿಮೂಳಿ ಮನಿ ಕಡೆನ ಬರಬಾರ್ದು. ಎಂತ ಚಂದ ರೊಟ್ಟಿ ತಿನ್ನಾಕತ್ತಿದ್ದೆ, ಯಾಶನಿಲ್ಲೇ ಬಂದ್ಲ ಏನ? ನನ್ನ ಮಕ ನೋಡಿ ತಿನ್ನಕ್ ಮನಸ್ಸಾಗೋಲ್ದಂತ ಮೂಳಿಗೆ. ವಯಸ್ಸಿನಾಗ ಹೇಮ ಮಾಲಿನಿ ಹಂಗಿದ್ಯಾ, ಈಗ ಒಂದಿಟ ಕೂದ್ಲು ಬೆಳಗಾಗ್ಯಾವ ಅಷ್ಟ. ಅದನ್ನ ಬಿಟ್ರ ಏನು ಬದ್ಲಿ ಆಗಿಲ್ಲ, ಎಲ್ಲ ಇರಂಗೈತಿ. ಯಾರು ನೋಡಕ್ ಕುಂತಾರ ಮತ್ತ? ಇತ್ತಾಗೂ ಯಾರು ಇಲ್ಲ. ಕದಾ ತೆಗೆದು ಒಳಗ್ ಹೊಕ್ಕನಿ.
ರೇಣುಂದಕ್ಕ ಬುಡ್ಡಿಗ ಒಳಗ್ ಬಂದ್ ನೋಡ್ರಿ. ಹ್ಮ್ ಹ್ಮ್ ಪತವ ಎಲ್ಲ ನೋಡೇನ್ ನಾನು. ನಡಿ ಹೋಗುನ್ ಮನಿಗೆ. ಅಲ್ಲೋಗ ಇಳೀರಿ ಮತ್ತ. ಶ್ಶ್, ಪಾತಿ ಬಾಯ್ ಮಾಡ್ಬೇಡ. ಮೀನಾಕ್ಷಿ, ಲಕ್ಷ್ಮಕ್ಕ ಎಲ್ಲದಾಳ? ತಾರ್ ಬರ್ರಿ, ಇಲ್ಲಿ ಕರ್ಕೊಂಡು ಹೋಗುನು. ಮೆಲ್ಲಕ ಇಳೀರಿಪ್ಪ, ಮತ್ ನಮ್ ಸಪ್ಳಕ್ಕ ಬಂದಿಂದಾಳಕಿ. ಹ್ಮ್ ಹ್ಮ್ ಲಕ್ಷ್ಮಕ್ಕ, ಲಕ್ಷ್ಮಕ್ಕರ ಬರ್ರಿ. ಇವ ರೇಣಿ ಪಾತವ ಬಂದ್ರ ತಳದ. ನಡ್ರಿ, ದೌಡ್ ಹೋಗುನು. ರೇಣಿ, ಏನ್ರ ಸುಳು ಸಿಕ್ತನ್ಲೆ? ಲಕ್ಷ್ಮಕ್ಕ, ಆ ಶಾರಿ ಜುಟ್ಟು ನಮ್ ಕೈಯಾಗ ಐತ್, ನಡಿ ಹೇಳ್ತಾನೆ ಎಲ್ಲ. ಜಲ್ದಿ ಜಲ್ದಿಗ ನಡೀರಿ, ಬುಡ್ಡಿಗ ಬಂದ್ಬಿಟ್ರ ಬಹಳ ಕಷ್ಟ ಆಗ್ತೈತ್ ನೋಡ್ರಿ. ಅರುಂದು ಅಕ್ಕ ಹೋಗೇ ಬಿಟ್ಟಾರು. ಪಾತವ, ಆಕಿ ಹೋಗಿದ್ದು ಬಾ ಚಲೋ ಆತ, ಇಲ್ಲಂದ್ರ ತಲೆ ನೋವಿನ ಚೀಟಕಿ. ನೋಡಿದ್ರಲ್ಲ ಸ್ನೇಹಿತರ, ಪ್ಲೀಸ್ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.